ಅಡಿಕೆ ಗಿಡ ತಗೊಂಡ್ರೆ ನೋಡಿ, ಇದು 5 ವರ್ಷದ ಗಿಡ. 5 ವರ್ಷದ ಗಿಡ ಫಸ್ಟ್ ಫಸಲು. ಅಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಫಸಲು ಅಂದ್ರೆ ಒಂಬಾಳಿ ಹೊಡೆದು ಕಾಯಿ ಎಲ್ಲ ಚೆನ್ನಾಗ್ ಕಟ್ಟೈತೆ. ಅಲ್ಲಿ ಎಷ್ಟು 3 ಗೊನೆ ಇದಾವೆ. ಪ್ರತಿ ಒಂದು ಗಿಡದಲ್ಲೂ ನೋಡ್ರಿ, ಪ್ರತಿಯೊಂದು ಗಿಡ ಹಚ್ಚು ಹಸಿರಾಗಿ ಕಪ್ಪಗೆ ಗಿಡ ಚೆನ್ನಾಗಿದಾವೆ. ಅದೇ ರೀತಿ ಬುಡ ನೋಡ್ರಿ, ಸ್ಟೆಮ್ ಎಷ್ಟು ಚೆನ್ನಾಗಿ ದಪ್ಪ ಇದಾವೆ. ನಾನು ಇವ್ರಿಗೆ 3 ವರ್ಷದಿಂದ ಗೊಬ್ಬರ ಕೊಡ್ತಾ ಇದ್ದೀನಿ. ಈ ಕಡೆ ಎಲ್ಲ 3 ವರ್ಷದಿಂದ ಈ ಕಡೆ ಎಲ್ಲ ಗೊಬ್ಬರ ಕೊಡ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ತಗೊಂಡು ಹಾಕ್ತಿದ್ದಾರೆ ಇವರು ಎಲ್ಲ. ಕಾಗಡೆ ಗಿಡಕ್ಕೆ ಮತ್ತೆ ಅಡಿಕೆ ಗಿಡಕ್ಕೆ ಎಲ್ಲಾ ಬೆಳೆಗೂ ನಾನು ನಮ್ಮ ಅಕ್ಷಯ ಸಮೃದ್ಧಿ ಅನ್ನೋದನ್ನ ಯೂಸ್ ಮಾಡ್ತಿದ್ದಾರೆ ರೈತರು. ಅದು ಅಕ್ಷಯ ಸಮೃದ್ಧಿ ಅನ್ನೋದು, ಸಮೃದ್ಧಿ ಅಂದ್ರೆ ಸಣ್ಣ ಮಕ್ಕಳಿಗೆ ಪೌಷ್ಟಿಕ ಆಹಾರ ಅಂತ ಕೊಡ್ತಾರಲ್ವಾ, ಅದೇ ರೀತಿ ಗಿಡಗಳಿಗೆ ಸಮೃದ್ಧಿ ಅಂತ ಗೊಬ್ಬರ ಅಂದ್ರೆ ಸಮೃದ್ಧಿ ಅಂದ್ರೆ ಸಂಪೂರ್ಣ ಆಹಾರ ಅಂತ ಇರು. ಸಣ್ಣ ಮಕ್ಕಳಿಗೆ ಪೌಷ್ಟಿಕ ಆಹಾರ ಅಂತ ನಾವೇನ್ ಕೊಡ್ತೀವೋ ಹಂಗೆ ಅಡಿಕೆ ಗಿಡಗಳಿಗೆ ಸಮೃದ್ಧಿ ಅನ್ನೋ ಗೊಬ್ಬರವನ್ನು ಕೊಡೋದ್ರಿಂದ ಸಂತೃಪ್ತಿಯಾಗಿ ಗಿಡಗಳು ಕಪ್ಪಗೆ ಆರೋಗ್ಯವಾಗಿ ಚೆನ್ನಾಗಿರುತ್ತೆ. ನೀವು ಯೂಸ್ ಮಾಡಿ ನೋಡಿದ್ರೆ, ಒಂದ್ಸರಿ ಯೂಸ್ ಮಾಡಿ ನೋಡಿದ್ರೆ ಮತ್ತೆ ನೀವು ಅದೇ ಗೊಬ್ಬರ ಹಾಕ್ಬೇಕು ಅನ್ನೋ ತರ ಗಿಡ ಎಲ್ಲ ಚೇಂಜಸ್ ಕಾಣಿಸುತ್ತೆ.